ನಮಸ್ಕಾರ ವೀಕ್ಷಕರೇ, 1 ಎಕರೆಗೆ 10,500 ರೂಪಾಯಿ ಕೊಟ್ರೆ ಸುಮಾರು 5 ಎಕರೆಗೆ 52,500 ರೂಪಾಯಿ ನೀವು ಹಣವನ್ನ ಪಡಿಬಹುದು. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚಿನ ಮಳೆಗಾಗಿ, ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಾಗಿ ಸಾಕಷ್ಟು ಹೊಲ ಗದ್ದೆಗಳು, ರೈತರು ಬೆಳೆದಿರುವಂತಹ ಬೆಳೆಗಳು ನಾಶವಾಗಿ ಹೋಗಿರುವಂತದ್ದು, ಕೊಚ್ಚಿಕೊಂಡು ಹೋಗಿರುವಂತದ್ದು, ಸಾಕಷ್ಟು ಮನೆಗಳು ಕೂಡ ಬಿದ್ದು ಹೋಗಿರುವಂತದ್ದು. ಸೊ ಹೀಗಾದ ಕಾರಣಕ್ಕಾಗಿ ರೈತನಿಗೆ ಬೆಳೆ ಬೆಳಿಲಿಕ್ಕೆನೆ ಆಗಿಲ್ಲ. ಸೊ ಈಗಾಗಲೇ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಕೂಡ ಇದೇ ವರ್ಷದಲ್ಲಿ ಬಂದಿತ್ತು, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಹೀಗಾಗಿ ಅಲ್ಲಿ ಕೂಡ ಬರಗಾಲ ಬಿದ್ದಿರುವಂತಹ ಕಾರಣಕ್ಕಾಗಿ ಅಲ್ಲಿ ಕೂಡ ಬೆಳೆಗಳನ್ನ ಬೆಳೀಲಿಕ್ಕಾಗಿಲ್ಲ. ಸೊ ಹೀಗಾಗಿ ನಮ್ಮ ಈ ಒಂದು ವರ್ಷದಲ್ಲಿ ರೈತನು ಬಹಳಷ್ಟು ಸಂಕಷ್ಟಕ್ಕೆ ಈಡಾಗಿದ್ದಾನೆ. ಸೊ ಇದನ್ನೆಲ್ಲನೂ ಕೂಡ ಗಮನಿಸಿದ ಕೃಷ್ಣ ಬೈರೇಗೌಡವರು, ಸೊ ನಮ್ಮ ಕಂದಾಯ ಇಲಾಖೆಯ ಸಚಿವರವರು, ಆ ಕೃಷ್ಣ ಬೈರೇಗೌಡರು ಇದಕ್ಕೆ ಒಂದು ಸೊಲ್ಯೂಷನ್ ಕೊಡ್ಲಿಕ್ಕೆ, ಪರಿಹಾರ ಕೊಡ್ಲಿಕ್ಕೆ ಬೆಳೆ ಪರಿಹಾರ ಹಣವನ್ನ ಕೊಡೋಣ ಅಂತ ಹೇಳಿ ನಿರ್ಧರಿಸಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ಬೆಳೆ ಪರಿಹಾರ ಹಣವನ್ನ ಯಾವ ರೀತಿಯಾಗಿ ಪಡ್ಕೊಳ್ಳೋದು? ಸೊ ಪ್ರತಿಯೊಬ್ಬ ರೈತರಿಗೂ ಕೂಡ ಸಿಗತ್ತೆ. ಆದ್ರೆ ಯಾರಿಗೆ ಈ ರೀತಿ bele hani ಆಗಿದೆ ನೋಡಿ, ಸೊ ಮನೆಗಳು ಬಿದ್ದು ಹೋಗಿದಾವೆ, ಮನೆಗಳನ್ನ ಕೂಡ ಕಟ್ಟಿಕೊಳ್ಳಲಾಗುವುದು. ಸೊ ಈ ರೀತಿಯ ಸರ್ಕಾರದಿಂದ ಸವಲತ್ತುಗಳನ್ನ ಕೊಡ್ತಾರೆ. ಸೊ ಹಾಗಾದ್ರೆ ಇದನ್ನ ಎಲ್ಲಿ ಹೋಗಿ ನೀವು ಸಂಪರ್ಕಿಸಬೇಕು, ಯಾವ ರೀತಿಯಾಗಿ ಹಣವನ್ನ ನೀವು ಪಡ್ಕೊಳ್ಬೇಕು, ಟೋಟಲಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾವ ರೀತಿಯಾಗಿ ಹಣ ಬಂದು ಕ್ರೆಡಿಟ್ ಆಗತ್ತೆ, ಎಲ್ಲನೂ ಕೂಡ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ಸೊ ಇದು ಮುಂದಿನ ಯಾವ ಬೆಳೆ ಹಾನಿಗೋಸ್ಕರ, ಯಾವ bele hani ಆದ್ರೂ ಸಹಿತ ಮುಂದಿನ ವರ್ಷದಲ್ಲಿ ಅಥವಾ ಇನ್ 2-3 ವರ್ಷ ಬಿಟ್ಕೊಂಡು ಆದ್ರೂ ಸಹಿತ ಈ ಒಂದು ಪ್ರೊಸೆಸಿಂಗ್ ಮಾಡಿದ್ರೆ ಸಾಕು, ನಿಮ್ಗೆ ಹಣ ಖಂಡಿತವಾಗ್ಲೂ ಬರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸಾಕು, ಮತ್ತೇನಿಲ್ಲ. ಸೊ ಲೈಕು ಕೊಡಬೇಡಿ, ಸಬ್ಸ್ಕ್ರೈಬ್ ಮಾಡಬೇಡ್ರಿ, ಆದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಯಾಕಂದ್ರೆ ಇದು ನಿಮಗೆ ಉಪಯೋಗವಾಗುವಂತಹ ಒಂದು ವಿಡಿಯೋ ಆಗಿರತ್ತೆ. ಇನ್ನು ನಿಮ್ ಇಷ್ಟ, ಓಕೆನಾ? ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಆದಷ್ಟು ಕ್ಲಿಯರ್ ಆಗಿ ಅರ್ಥ ಆಗತ್ತೆ ನಿಮಗೆ. ಇಂಟ್ರೆಸ್ಟ್ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೇ ನಿಮ್ಗೆ ಒತ್ತಾಯ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಿಲ್ಲ. ಇದೇ ರೀತಿಯಾದಂತಹ ಅಪ್ಡೇಟ್ಸ್ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ, ಅದು ಇದು ಅಂತ ಹೇಳೋದು ಬೇಡ. ಈಗ 1 ಎಕರೆಗೆ 10,500 ರೂಪಾಯಿ ಸಿಗ್ತಾ ಹೋದ್ರೆ ಫೈನಲಿ 5 ಎಕರೆಗೆ 52,500 ರೂಪಾಯಿ ಹಣ ಸಿಗತ್ತೆ. 5 ಎಕರೆಕ್ಕಿಂತ ಹೆಚ್ಚಿನ ಭೂಮಿಗಳು ನೀರಾವರಿ ಏನು ಇದ ಒಂದು ಪ್ರವಾಹ ಬಂದು ಕೊಚ್ಚಿ ಹೋಗಿದ್ರೆ ಅದಕ್ಕೆ ಹಣ ಸಿಗೋದಿಲ್ಲ. ಫೈನಲ್ 5, ಕೊನೆಯದಾಗಿ ಲಾಸ್ಟ್ 5 ನಿಮ್ಗೆ ಭೂಮಿಗಳಿಗೆ, ಜಮೀನಿಗೆ ಈ ಒಂದು ಹಣ ಸಿಗ್ತಾ ಇರತ್ತೆ. ಇದಕ್ಕಿಂತ ಹೆಚ್ಚಿನ ಭೂಮಿಗಳು ಕೂಡ ನಮ್ದು ಕೊಚ್ಚಿ ಹೋಗಿದಾವೆ, ನಮ್ಗೆ ಅದು ಕೂಡ ಹಣ ಬೇಕಂದ್ರೆ ಕೊಡೋದಿಲ್ಲ. ಲಾಸ್ಟ್ 5 ಎಕರೆ, ನಿಮ್ದು 3 ಎಕರೆ ಇದ್ರೆ 3 ಎಕರೆಗೆ ಸಿಗತ್ತೆ, 4 ಎಕರೆ ಇದ್ರೆ 4 ಎಕರೆಗೆ ಸಿಗತ್ತೆ, 5 ಎಕರೆ ಇದ್ರೆ 5 ಎಕರೆಗೆ ಹಣ ಸಿಗತ್ತೆ. ಆದ್ರೆ 6 ಎಕರೆ ಅಥವಾ 7 ಎಕರೆ ಇದ್ರೆ ಅದು 5 ಎಕರೆಗೆ ಮಾತ್ರ ಹಣ ಸಿಗೋದು, ಉಳಿದ 2 ಎಕರೆಗೆ ನೀವೇ ಸರಿಪಡಿಸ್ಕೊಳ್ಬೇಕಾಗತ್ತೆ. ಎಷ್ಟು ಸರ್ಕಾರದಿಂದ ಸವಲತ್ತು ಸಿಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಸವಲತ್ತು ಯಾವ ರೀತಿಯಾಗಿ ಸಿಗ್ತಾ ಇದೆ ಅನ್ನುವಂಥದ್ದು ಮುಖ್ಯವಾಗಿರುವಂತದ್ದು. ಈಗಾಗ್ಲೇ ಕೆಲವೊಂದಿಷ್ಟು ಕಡೆ ಬೆಳೆಗಳು ನಾಶವಾಗಿ ಹೋಗಿರುವುದನ್ನ ಅಧಿಕಾರಿಗಳು ಗಮನಿಸಿರ್ತಾರೆ. ಸೊ ಅವರೇ ಅದಕ್ಕೆ ಸೊಲ್ಯೂಷನ್ ನ ಕೊಡ್ತಾರೆ, ಮತ್ತೇನಿಲ್ಲ. ಇನ್ನು ಬಹಳಷ್ಟು ಕಡೆ ಅದಕ್ಕೆ bele hani ಆಗಿದ್ದನ್ನ ಗಮನಿಸಿರುವುದಿಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಅಲ್ಲಿ ನೀವೇ ಸಂಪರ್ಕಿಸಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ಎಷ್ಟು ಒಂದು ಜಮೀನುಗಳು ಹಾಳಾಗಿದ್ದಾವೆ. 56,993 ಹೆಕ್ಟರ್ ಭೂಮಿಯಷ್ಟು ಪ್ರದೇಶಗಳಲ್ಲಿ bele ಹಾನಿಯಾಗಿದೆ ಅಂತೆ. ಅದೇ ರೀತಿಯಾಗಿ ನೋಡ್ಕೊಳ್ಳಿ, ಇಲ್ಲಿ 2589 ಮುಂಗಾರಿನ ಮಳೆಯಿಂದಾಗಿ ಮನೆಗಳು ಬಿದ್ದು ಹೋಗಿದಾವಂತೆ. ಅದೇ ರೀತಿಯಾಗಿ ಹಿಂಗಾರಿನಲ್ಲಿ 121 ಮನೆಗಳು ಬಿದ್ದು ಹೋಗಿದಾವಂತೆ. ಇದಕ್ಕೂ ಕೂಡ ಸೊಲ್ಯೂಷನ್ ಕಂದಾಯ ಇಲಾಖೆ ಕೊಡುತ್ತೆ, ಮನೆಗಳು ಕೂಡ ಕಟ್ಟಿಕೊಡಲಾಗುವುದು ಅಥವಾ ಅದಕ್ಕೆ ತಕ್ಕಂತೆ ಪರಿಹಾರವನ್ನ ಕೂಡ 2ರಿಂದ 3 ಲಕ್ಷ ಹಣ ಕೂಡ ಕೊಡಬಹುದು ಅಂತಹ ಚಾನ್ಸಸ್ ಕೂಡ ಇದೆ. ಆದ್ರೆ ನೀವು ಮುಖ್ಯವಾಗಿ ಒಂದ್ ಹೆಜ್ಜೆ ಮುಂದಿಡಬೇಕಾಗತ್ತೆ. ಕೆಲವೊಂದಿಷ್ಟು ಕಡೆ ಸರ್ಕಾರದ ಗಮನಕ್ಕೆ ಬಂದಿರೋದಿಲ್ಲ, ಸರ್ಕಾರದ ಗಮನಕ್ಕೆ ನೀವು ತರಬೇಕಾಗತ್ತೆ. ಸೊ ಹಾಗಾದ್ರೆ ನೋಡಿ ಇಲ್ಲಿ ಇದನ್ನೆಲ್ಲಾ ಕೂಡ ನೀವು ಏನ್ ಮಾಡ್ಬೇಕಾಗತ್ತೆ, ಗ್ರಾಮದ ಲೆಕ್ಕಾಧಿಕಾರಿಗಳ ಹತ್ರ ನೀವು ಪರಿಶೀಲನೆ ಮಾಡ್ಬೇಕು. ಮನೆಗಳು ಬಿದ್ದವರು ಮಾತ್ರ, ರೈತರಿಗೆ ಹೇಳ್ತೀನಿ, ಮನೆಗಳು ಬಿದ್ದವರು ಗ್ರಾಮದ ಲೆಕ್ಕ ಅಧಿಕಾರಿಗಳ ಹತ್ರ ಪರಿಶೀಲನೆ ಮಾಡ್ಬೇಕು. ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ಸಹ ಒಂದು ನೀವು ಸಂಪರ್ಕಿಸಬೇಕು. ಯಾರು ರೈತರು ಮುಖ್ಯವಾಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಮನೆ ಬಿದ್ದವರು ಸಂಪರ್ಕಿಸಿದ್ರೆ ಯಾವ ರೀತಿಯಾಗಿ ಸಂಪರ್ಕಿಸಬೇಕು, ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂದ್ರೆ ಮನೆಯ ಏನೇನ್ ಡಾಕ್ಯುಮೆಂಟ್ಸ್ ಗಳಿರ್ತಾವ, ಹಕ್ಕುಪತ್ರ, 9 ನಂಬರ್, ಏನೇನ್ ETC ಇತ್ಯಾದಿ ಯಾವ ಇರ್ತಾವಲ್ಲ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ. ಅದೇ ರೀತಿಯಾಗಿ ಮುಖ್ಯವಾಗಿ GPS ಮುಖಾಂತರ, ಲೊಕೇಶನ್ ಮುಖಾಂತರ ಈ ರೀತಿ ಬಿದ್ದು ಹೋಗಿರುವಂತಹ ಒಂದು ನಿಮ್ಮ ಮೊಬೈಲ್ ಲೊಕೇಶನ್ ಓಪನ್ ಮಾಡಿದ್ರೆ ಸ್ಯಾಟಲೈಟ್ ಮುಖಾಂತರ ನಿಮ್ದು ಎಲ್ಲಿದ್ದೀರಾ ಅಲ್ಲೇ ತೋರಿಸುತ್ತೆ. ಅದನ್ನ ನೀವು ಒಂದು ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಫೋಟೋ ಕಾಪಿಗಳನ್ನ ಕೂಡ ಮೊಬೈಲ್ ಮುಖಾಂತರ ಒಂದು ಹೊಡ್ಕೊಳ್ಳಿ, ಅದನ್ನ ಫೋಟೋ ಕಾಪಿ ಪ್ರಿಂಟ್ ಮಾಡ್ಕೊಳ್ಳಿ. ಅದನ್ನು ಕೂಡ ನೀವ್ ಏನ್ ಮಾಡ್ಬೇಕಾಗತ್ತೆ, ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ ಹತ್ರ ಹೋಗಿ ತೋರಿಸ್ಬೇಕಾಗತ್ತೆ. ಈ ರೀತಿ ನಮ್ದು ಪ್ರಾಬ್ಲಮ್ ಆಗಿದೆ, ಮನೆಗಳು ಕೂಡ ಬಿದ್ದು ಹೋಗಿದಾವೆ, ಇದರಿಂದ ಸೊ ಇದಕ್ಕೆ ಸೊಲ್ಯೂಷನ್ ಕೊಡಿ ಅಂತ ಹೇಳಿದಾಗ ಅದಕ್ಕೆ ಸೊಲ್ಯೂಷನ್ ನಿಮ್ಗೆ ಕೊಡ್ತಾರೆ ಖಂಡಿತವಾಗ್ಲು. ಅದೇ ರೀತಿಯಾಗಿ ಇಲ್ಲಿ ರೈತರಿಗೆ ಮುಖ್ಯವಾಗಿ ಹೇಳೋದಾದ್ರೆ, ನೀವು ಈಗ ಅಷ್ಟೇ ಅಲ್ಲ, ಮುಂದಿನ ಯಾವ ದಿನಮಾನಗಳಲ್ಲೂ ಕೂಡ ನಿಮ್ಗೆ ಬೆಳೆ ನಾಶ ಆದ್ರೆ ನೀವು ಏನ್ ಮಾಡ್ಬೇಕು, ರೈತ ಸಂಪರ್ಕ ಕೇಂದ್ರಕ್ಕೆನೆ ನೀವು ಭೇಟಿ ನೀಡಬೇಕಾಗತ್ತೆ. ನೀವು ಕೂಡ ಅದೇ ರೀತಿ ಹೊಲದ ಡಾಕ್ಯುಮೆಂಟ್ಸ್ ಗಳು ಎಲ್ಲಾನು ಕೂಡ ತೆಗೆದುಕೊಂಡು ಕಾಪಿ, ಜೆರಾಕ್ಸ್ ಕಾಪಿಗಳನ್ನ ಒಯ್ಯಿರಿ ಮತ್ತು ಒರಿಜಿನಲ್ ಒಯ್ಬೇಡ್ರಿ. ಆ ಜೆರಾಕ್ಸ್ ಕಾಪಿಗಳನ್ನ ಒಯ್ದ ತಕ್ಷಣ ನಿಮ್ಮ ಒಂದು ಏನ್ GPS ಮುಖಾಂತರ ಫೋಟೋಗಳನ್ನ ತೆಗೆದುಕೊಂಡೋಗಿ ಕೊಚ್ಚು ಎಲ್ಲ ನಾಶವಾಗಿರುವಂತದ್ದು ಅಥವಾ ಹಿಂದೆ ನಾಶ ಆಗಿದೆ ಅದನ್ನ ಹೊಡ್ಕೊಂಡಿರ್ತೀರ ಫೋಟೋಗಳನ್ನ, ಅವುಗಳನ್ನ ಫೋಟೋಗಳನ್ನ ತೆಗೆದುಕೊಂಡು ಹೋಗಿ ಆ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಭೇಟಿ ನೀಡಿದಾಗ ಅಲ್ಲಿರುವಂತಹ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡ್ತಾರೆ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ತಾರೆ, ನಿಮ್ಮ ಜಾಗವನ್ನ ವೆರಿಫಿಕೇಶನ್ ಮಾಡ್ತಾರೆ, ಸರ್ವೆ ನಡೆಸ್ತಾರೆ. ಸೊ ಎಲ್ಲ ಕೂಡ ಕ್ಲಿಯರ್ ಆದ ತಕ್ಷಣ ನಿಮಗೆ ಹಣ ಬರುತ್ತೆ. ಅವಾಗ ನಿಮಗೆ ಅಕೌಂಟ್ಗೆ ಜಮಾ ಆಗತ್ತೆ. ನಿಮ್ಮ ಡಾಕ್ಯುಮೆಂಟ್ಸ್ಗಳು, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇವು ಏನಿದಾವಲ್ಲ, ಮೊಬೈಲ್ ನಂಬರು ಎಲ್ಲಕ್ಕೆಲ್ಲ ಒಂದಕ್ಕೊಂದು ಲಿಂಕ್ ಇರಬೇಕು, eKYC ಆಗಿರಬೇಕು. ಆಗ ಮಾತ್ರ ನಿಮಗೆ ಸರ್ಕಾರದಿಂದ ಹಣ ಬರ್ಲಿಕ್ಕೆ ಸಾಧ್ಯ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಮುಖ್ಯವಾಗಿ ಪಹಣಿ ಬಗ್ಗೆ ರೈತರಿಗೆ.
ರೈತರು, ಪ್ರತಿಯೊಬ್ಬ ರೈತರು ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳಿ, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇರ್ತೀನಿ. ಯಾಕಪ್ಪ ಅಂದ್ರೆ ಈ ರೀತಿ ಸರ್ಕಾರದ ಸೌಲಭ್ಯಗಳು ನಿಮ್ಗೆ ಸಿಗ್ಬೇಕಂದ್ರೆ ಪಹಣಿಗೆ ಮುಖ್ಯವಾಗಿರುವಂತದ್ದು ಲಿಂಕ್ ಆಗ್ಬೇಕಾಗತ್ತೆ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ನಿಮ್ಗೆ ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಂದ್ರೆ ಆ ಒಂದು ಪಹಣಿ ಲಿಂಕ್ ಆಗ್ಬೇಕಾಗತ್ತೆ. ಯಾಕಪ್ಪ ಅಂದ್ರೆ ಈಗಾಗಲೇ ಪ್ರಕರಣಗಳು ಬಹಳಷ್ಟು ಕಡೆ ದಾಖಲಾಗಿದ್ದಾವೆ, ಹೊಲಗಳನ್ನ ಲಪಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆನೂ ಕೂಡ ಇರುತ್ತೆ. ಈಗ ದುಷ್ಕರ್ಮಿಗಳು ಏನ್ ಮಾಡ್ತಾರೆ, ನೀವು ಇಷ್ಟು ವರ್ಷ ದುಡಿದಿರ್ತೀರಾ, ಹೊಲ ಗದ್ದೆಗಳನ್ನ ಕೊಂಡು ತಗೊಂಡಿರ್ತೀರಾ. ಸೊ ಅಂತಹ ಹೊಲ ಗದ್ದೆಗಳನ್ನ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ನಿಮ್ಮ ಪಹಣಿಯನ್ನ ಅವ್ರಿಗೆ ಒಂದು ಅಟ್ಯಾಚ್ ಮಾಡ್ಕೊಂಡು ಸೊ ನಮ್ಮ ಹೊಲ ಅಂತ ಹೇಳ್ಬಿಟ್ಟು ಅದನ್ನ ಒಂದು ಕೋರ್ಟ್ ಅಲ್ಲಿ ಕೇಸ್ ಹಾಕ್ಬಿಡ್ತಾರೆ. ಅವ್ರ ಹತ್ರ ಏನು ದುಡ್ಡು ಇರತ್ತೆ, ಓಕೆ, ನಿಮ್ಮ ಹತ್ರ ದುಡ್ಡು ಇರಲಿಲ್ಲ ಅಂದ್ರೆ ಎಷ್ಟು ವರ್ಷಗಟ್ಲೆ ನೀವು ಕೋರ್ಟ್ ಅನ್ನ ಆಳ್ತೀರಾ, ಸೊ ಕೋರ್ಟ್ ಅಲ್ಲಿ ಹೊಡೆದಾಡ್ತೀರಾ, ಅಲ್ಲಿ ನೀವು ಕೋರ್ಟ್ ಕಚೇರಿ ಅಂತ ಅಲ್ದಾಡೋದು ಯಾರು ಹೇಳಿದಾರೆ? ಅದಕ್ಕೋಸ್ಕರ ನೀವು ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಆಗಿ ಇಟ್ಕೊಳ್ಳಿ ಅಂತ ನಾನು ಪ್ರತಿಯೊಂದು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಇದೇ ಕಾರಣ ಅದು. ಯಾಕಂದ್ರೆ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ, ಹೊಲಗಳನ್ನ ಲಪಟಾಯಿಸ್ಕೊಂಡು ಹೋಗುವಂತಹ ಚಾನ್ಸಸ್ ಇದೆ, ಅಥವಾ ಮನೆಗಳನ್ನು ಕೂಡ ಲಪಟಾಯಿಸ್ಕೊಂಡು ಹೋಗುವಂತಹ ಚಾನ್ಸಸ್ ಇದೆ. ಸೊ ಹೊಲ ಗದ್ದೆಗಳನ್ನ ಮತ್ತೆ ಅದೇ ರೀತಿಯಾಗಿ ಈಗ ರೈತ ಈ ಒಂದು bele hani, ಬರ ಪರಿಹಾರ ಹಣ, ಮತ್ತೆ ಈ ಒಂದು PM Kisan ಹಣ, ಈ ರೀತಿ ಸಾಕಷ್ಟು ಹಣಗಳು ಸಿಗ್ತಾ ಇರತ್ತೆ ಸರ್ಕಾರದಿಂದ. ಆ ಒಂದು ಎಲ್ಲ ಹಣಗಳನ್ನ ಏನ್ ಮಾಡ್ತಾರೆ, ಲಪಟಾಯಿಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಪಹಣಿಗೆ ಮುಖ್ಯವಾಗಿ ಲಿಂಕ್ ಆಗಿರೋದಿಲ್ಲ, ಆ ಒಂದು ಪಹಣಿ ಮತ್ತೊಬ್ರು ಲಿಂಕ್ ಮಾಡ್ತಾರೆ, ಮತ್ತೆ ಯಾರು ಮಾಡೋದಿಲ್ಲ, ಒಳಗಿನವರೇ ಮಾಡ್ತಾರೆ. ಯಾಕಂದ್ರೆ ನಿಮ್ಮ ಗುಟ್ಟು ಅವ್ರಿಗೆ ಗೊತ್ತಿರುವಂತದ್ದು. ಸೊ ಹೀಗಾದ ಕಾರಣಕ್ಕಾಗಿ ಆ ರೀತಿ ಪ್ರಾಬ್ಲಮ್ಗೆ ಸಿಲುಕೊಳ್ಬೇಡಿ. ಈಗಾಗಲೇ ಬಹಳಷ್ಟು ಕಡೆ ಕೋರ್ಟ್ ಕಚೇರಿ ಅಂತ ರೈತರು ಅಲ್ದಾಡ್ತಾರೆ, ಅಂತಹ ಪರಿಸ್ಥಿತಿ ನಿಮ್ಗೂ ಕೂಡ ಬರಬಾರ್ದು ನೋಡೋರಿಗೆ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ಗಳು, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಗಳನ್ನ ಕರೆಕ್ಟ್ ಆಗಿ ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊಂಡು ಇಟ್ಕೊಂಡ್ ಬಿಟ್ರೆ ಸೊ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲಪ್ಪ ಅಂದ್ರೆ ನಿಮ್ಮ ಹೊಲ ಗದ್ದೆಗಳು ಈಗಾಗಲೇ ವಕ್ಫ್ ಬೋರ್ಡು ಅದು ಇದು ಅಂತ ಈಗಾಗಲೇ ಯಾವ ರೀತಿಯಾಗಿ ನಡೀತಾ ಇದೆ ಸಮಾಜದಲ್ಲಿ ಒಂದ್ ಸ್ವಲ್ಪ ನೋಡ್ಕೊಳ್ಳಿ. ನೀವು ಒಬ್ಬೊಬ್ರು ಹೊರಗಿನ ಮಾಹಿತಿನೇ ಗೊತ್ತಿರೋದಿಲ್ಲ. ಸೊ ಹೊರಗಿನ ಮಾಹಿತಿನೇ ಗೊತ್ತಿರೋದಿಲ್ಲ, ನೀನು ದುಡಿಯೋದು ಇರೋದು ಇಷ್ಟ ಮಾಡಿರ್ತೀರಾ, ಆದ್ರೆ ಯಾವಾಗ ನಿಮ್ಮ ಬುಡಕ್ಕೆನೆ ಬರ್ತದೆ ನೋಡಿ, ಸೊ ಅವಾಗ ವಿಚಾರ ಮಾಡ್ಲಿಕ್ಕೆ ಪ್ರಾರಂಭಿಸ್ತಿರ್ತಾರ. ಅದಕ್ಕಿಂತ ಮುನ್ನೆಚ್ಚರಿಕೆ ವಹಿಸ್ಕೊಂಡ್ರೆ ಇದು ಬೆಟರ್ ಅಂತ ನನ್ನ ಅನಿಸಿಕೆ. ನನಗ್ ತಿಳಿದಿರೋದನ್ನ ನಾನ್ ಹೇಳಿದೀನಿ. ಸೊ ನಿಮ್ಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ, ಇಂಪಾರ್ಟೆಂಟ್ ಅನಿಸಿದ್ರೆ, ನಿಮಗೆ ಇದೇ ರೀತಿಯಾದಂತಹ ಮಾಹಿತಿಗಳು ಬೇಕಾಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.